Ayodhya ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯು ಭಾರತದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಇತಿಹಾಸದಲ್ಲಿ ಒಂದು ಮಹತ್ವದ ಕ್ಷಣವಾಗಿದೆ. ಇದು ಜಾಗತಿಕ ಮಟ್ಟದಲ್ಲೂ ಭಕ್ತರ ಗಮನ ಸೆಳೆದಿದೆ. ಇನ್ನು ಮುಂದೆ ಈ ದೇವಾಲಯವು ವಿಶ್ವದ ಅತ್ಯಂತ ದೊಡ್ಡ ಧಾರ್ಮಿಕ ಕ್ಷೇತ್ರವಾಗಲಿದೆ. ಹಾಗಾದರೆ ಈ ದೇವಸ್ಥಾನದ ವಿಶೇಷತೆ ಏನು ಎಂಬುದನ್ನು ನೋಡೋಣ. ಹಾಗೆ ಅಯೋಧ್ಯೆಯಲ್ಲಿ ಲವಕುಶ ಪ್ರತ್ಯಕ್ಷ ಆದ್ರ? ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ನಾವು ಮಾಡುವ ಪ್ರತಿ ವಿಡಿಯೋ ತಕ್ಷಣ ನಿಮಗೆ ಸಿಗುತ್ತದೆ. Ayodhya ರಾಮ ಮಂದಿರ ಹಿಂದೂಗಳ ಪವಿತ್ರ ಧಾರ್ಮಿಕ ಕ್ಷೇತ್ರ. ರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠೆಯು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ದೇಶದೆಲ್ಲೆಡೆ ಸಡಗರ ಸಂಭ್ರಮ ಮನೆ ಮಾಡಿತ್ತು. ಅಯೋಧ್ಯೆಯಲ್ಲಿ ಲವಕುಶ ಪ್ರತ್ಯಕ್ಷ ಆದ್ರ? ಹೌದು ಸ್ನೇಹಿತರೆ, ರಾಮ ಮಂದಿರಕ್ಕೆ ಮರಳಿದ್ದಾರೆ ಅಂದರೆ ಅವರ ಮಕ್ಕಳಾದ ಲವಕುಶ ಹೇಗೆ ಹಿಂದೆ ಉಳಿಯುತ್ತಾರೆ? ಅವರು ಕೂಡ ಅಯೋಧ್ಯೆಗೆ ಮರಳಿದ್ದಾರೆ. ನಮಗೆ ತಿಳಿದಿರುವಂತೆ ಅಯೋಧ್ಯೆಯನ್ನು ರಾಮನ ನಂತರ ಆಳ್ವಿಕೆ ನಡೆಸಿದವರು ಲವಕುಶ. ಬನ್ನಿ ದೇವಾಲಯದ ಬಗ್ಗೆ ತಿಳಿಯೋಣ. ದೇವಾಲಯವು 2.7 ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿದೆ. ಇದು 161 ಅಡಿ ಎತ್ತರವಿದ್ದು 235 ಅಡಿ ಅಗಲವಿದೆ. ಒಟ್ಟು 360 ಅಡಿ ಉದ್ದವನ್ನು ಹೊಂದಿದೆ. ಇದರ ವೆಚ್ಚ 1800 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇದು ಭವ್ಯ ಮತ್ತು ಸ್ಮಾರಕ ರಚನೆಯಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಈ ದೇವಾಲಯವನ್ನು ಗುಲಾಬಿ ಬಣ್ಣದ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಇದು ಅದರ ಬಾಳಿಕೆ ಮತ್ತು ಸೌಂದರ್ಯದ ಆಕರ್ಷಣೆಗೆ ಹೆಸರುವಾಸಿಯಾಗಿದೆ. ದೇವಾಲಯದ ಮೇಲಿನ ಸಂಕೀರ್ಣ ಕೆತ್ತನೆಗಳು ಅದರ ದೃಶ್ಯ ವೈಭವವನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಈ ದೇವಾಲಯವು 46 ಬಾಗಿಲುಗಳನ್ನು ಹೊಂದಿದೆ. ಅದರಲ್ಲಿ 42 ಬಾಗಿಲುಗಳನ್ನು ಚಿನ್ನದ ಪದರಗಳಿಂದ ಅಲಂಕರಿಸಲಾಗಿದೆ. ಈ ಅಲಂಕಾರವು ಶ್ರೀಮಂತಿಕೆ ಮತ್ತು ಸಾಂಸ್ಕೃತಿಕ ಮಹತ್ವ ಹೆಚ್ಚಿಸುತ್ತದೆ. ರಾಮ ಮಂದಿರವನ್ನು ಕಬ್ಬಿಣ, ಉಕ್ಕು ಅಥವಾ ಸಿಮೆಂಟ್ ಬಳಸದೆ ನಿರ್ಮಿಸಲಾಗಿದೆ. ದೇವಾಲಯದ ಗರ್ಭಗುಡಿ. ದೇವಾಲಯದ ಗರ್ಭಗುಡಿಯಲ್ಲಿ ಭಗವಾನ್ ರಾಮನ 1.3 ಮೀಟರ್ ಕೃಷ್ಣಶಿಲೆಯ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಈ ಪವಿತ್ರ ವಿಗ್ರಹವು ದೇವಾಲಯದ ಕೇಂದ್ರ ಬಿಂದುವಾಗಿದೆ ಮತ್ತು ಧಾರ್ಮಿಕ ಆಚರಣೆಗಳ ಕೇಂದ್ರವಾಗಿರುತ್ತದೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ದಿನವೇ ಧ್ರುವ ಸರ್ಜಾ ಮಕ್ಕಳಿಗೆ ನಾಮಕರಣ. ಧಾರ್ಮಿಕ ಆಚರಣೆಗಳು. ಪ್ರಾಣ ಪ್ರತಿಷ್ಠಾ ಎಂದು ಕರೆಯಲ್ಪಡುವ ಪ್ರತಿಷ್ಠಾಪನಾ ಸಮಾರಂಭವು ಹಿಂದೂ ವೈದಿಕ ಗ್ರಂಥಗಳ ಪ್ರಕಾರ ವಿಗ್ರಹಕ್ಕೆ ಜೀವ ನೀಡುವುದಾಗಿದೆ. ಈ ಆಚರಣೆಯು ಹಿಂದೂ ಧರ್ಮದಲ್ಲಿ ಮಹತ್ವದ್ದಾಗಿದೆ. ಇದು ದೇವತೆಗಳಿಗೆ ದೈವಿಕ ಶಕ್ತಿಯನ್ನು ಒಳಸೇರಿಸುವಿಕೆಯನ್ನು ಸಂಕೇತಿಸುತ್ತದೆ. ಸಾರ್ವಜನಿಕ ಪ್ರವೇಶ. ಪ್ರತಿಷ್ಠಾಪನಾ ಸಮಾರಂಭದ ನಂತರ ದೇವಾಲಯವು ಸಾರ್ವಜನಿಕರಿಗೆ ತೆರೆದಿರುತ್ತದೆ. ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ನಿರೀಕ್ಷಿಸುತ್ತಾರೆ. ಪ್ರತಿದಿನ ಅಂದಾಜು 1 ಲಕ್ಷ ಸಂದರ್ಶಕರನ್ನು ನಿರೀಕ್ಷಿಸಲಾಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗೋದು ಮರೆಯಬೇಡಿ. ಎಲ್ಲರೂ ಒಮ್ಮೆ ಹೇಳಿ ಜೈ ಶ್ರೀರಾಮ್.